ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ರಾಜ್ಯ ಸರ್ಕಾರಕ್ಕೆ ಒತ್ತಾಯಪೂರ್ವಕವಾಗಿ ತಹಸೀಲ್ದಾರ್ ಮುಖಾಂತರ ರಾಜ್ಯ ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಸುಪ್ರೀಂ ಕೋರ್ಟ್ ತೀರ್ಪಿನ ಆದೇಶದಂತೆ ನಮ್ಮ ಜನಾಂಗಕ್ಕೆ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ದಾರೆ. ಅದನ್ನು ಕೂಡಲೇ ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆಯನ್ನು ಕರೆದು ಜಾರಿ ಮಾಡಿ ಮುಖ್ಯಮಂತ್ರಿಯವರು ತುರ್ತಾಗಿ ಈಗ ಒಳ ಮೀಸಲಾತಿ ಜಾರಿ ಮಾಡಿ ಮಾಡೋದಕ್ಕೆ ನಾವು ಮನವಿ ಕೇಳ್ಕೊಡ್ತಾ ಇದ್ದೀವಿ. ತಹಸೀಲ್ದಾರ್ ಮುಖಾಂತರ ಅವರು ಕೂಡಲೇ ನಮ್ಗೆ.
ಹೋರಾಟ ಕರ್ನಾಟಕ ರಾಜ್ಯದಲ್ಲಿ ಈ ಮಾದಿಗ ಸಮುದಾಯವು ಅರವತ್ತೈದು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇವತ್ತು ನಮ್ಮ ಸಮಾಜ ಇದೆ ಇವತ್ತು. ಆದ್ರೆ ಇವತ್ತು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಾವು ತುಂಬಾ ಹಿಂದುಳಿದೀವಿ. ಇದು ದುರಂತ. ಇಷ್ಟೊಂದು ಇದಾಗಿ ನಾವು ಇಷ್ಟೊಂದು ದುರಂತ ಅಂದ್ರೆ ಬಹಳ ನಾವು ವಿಷಾದ ವ್ಯಕ್ತಪಡಿಸ್ಬೇಕು ನಿಜಕ್ಕೂ ಕೂಡ. ಅಂದ್ರೆ ನಮ್ಮಲ್ಲಿ ಸಂಘಟನೆ ಕೊರತೆ, ನಮ್ಮಲ್ಲಿ ಸಂಘಟನೆ ಇಲ್ಲ, ಇನ್ನೊಂದಿಲ್ಲ, ಅವ್ರು ಬೆಳೀತಾರೆ, ಇವ್ರು ಬೆಳೆ, ಯುವಕರು, ಮಹಿಳಾ ಸಂಘಟನೆಯವರು ಇವರು ಎಲ್ಲ ಇದ್ದಾರಲ್ಲ. ಆ ಬೆಳಗಾವಿ ಅಧಿವೇಶನದಲ್ಲಿ ಮಹಿಳಾ ಸಂಘಟನೆಯವರು, ಯೂತ್ ಎಲ್ಲ ಇವತ್ತಿನ ದಿನ ನಾವು ಮೀಸಲಾತಿ ಕೊಡಬೇಕು ಅಂತ ಉಪವಾಸ ಸತ್ಯಾಗ್ರಹ ಮಾಡಿ ಇದು ಮಾಡ್ತಾರೆ. ಆದ್ರೆ ಅವತ್ತಿನ ದಿನ ಪೊಲೀಸ್ನವರು ಒಂದ್ ಐದಾರು ಜನಕ್ಕೆ ಕೈ ಕಾಲೆಲ್ಲ ಇದಾಗುತ್ತೆ. ಇದು ಇಂಥ ಒಂದು ಘೋರವಾದ ಹೋರಾಟನ ಅವತ್ತಿನ ದಿನ ಅವ್ರು ಮಾಡ್ಕೊಂಡ್ ಬಂದಿರೋದು ಇವತ್ತು ನಾವು ಪ್ರೇರಣೆ. ಈ ಭಾಗದಲ್ಲಿ ನಾವು ಒಂದಷ್ಟು ಈ ಬಗ್ಗೆ ನಾವು ಸಂಘಟನೆ ಇಟ್ಕೊಂಡು ನಾವು ಮಾಡೋಣ ಅಂತ ಹೇಳಿ ಇವತ್ತಿನ ದಿನ ನಾವು ಇದು ಮಾಡ್ಕೊಂಡು ಈ ಹೋರಾಟ ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಇದು ಈಗ ಒಂದು ಹಂತಕ್ಕೆ ಬಂದಿದೆ. ಈಗ ಇದು ಕಾನೂನು ಹೋರಾಟ ಏನಿದೆ ಅನ್ನೋದು ನಮ್ಮ ವಕೀಲರು ಸಾಹೇಬರು ತಮ್ಗೆ ತಿಳಿಸ್ಕೊಡ್ತಾರೆ. ಆದ್ರೆ ಈ ಹೋರಾಟದಲ್ಲಿ ಮಾನ್ಯ ಸೋನಿಯಾ ಗಾಂಧಿ ಅವರು ಬಿ ಬಿ ಸಿ ಟಿವಿ ನೋಡ್ತಾ ಅವರು ಡೆಲ್ಲಿಲಿ ಕೂತಿರ್ತಾರೆ. ಏನಿದು ಕರ್ನಾಟಕದಲ್ಲಿ ನಡೀತಾ ಇರೋಂಥದ್ದು, ಇಷ್ಟೊಂದು ಇದಾಗಿ ನಡೀತಾ ಇದೆಯಲ್ಲ ಅಂತ ಅವ್ರು ನೋಡಿ ಎಸ್ ಎಂ ಕೃಷ್ಣ ಅವರು ಫೋನ್ ಮಾಡ್ತಾರೆ. ಎರಡ್ ಸಾವಿರದ ಐದರಲ್ಲಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳು. ಏನಿದು ಅಂತ, ಮೇಡಮ್ ಹಿಂಗಿದೆ, ಅವರು ಜಾತಿಗೆ ಅನುಗುಣವಾಗಿ ಮೀಸಲಾತಿ ಕೇಳ್ತಾ ಇದ್ದಾರೆ ಅಂದ್ಬಿಟ್ಟು ಅವ್ರು ವಿವರಣೆ, ನೀವ್ ಯಾಕೆ ಮಾಡಬಾರ್ದು, ನೀವು ಮಾಡಿ ಒಂದು ಜಸ್ಟಿಸ್ ಒಂದು ಆಯೋಗ ಮಾಡಿ ಅಂತ ಹೇಳಿ ಎ ಜೆ ಸದಾಶಿವ ಆಯೋಗ ಅಂದ್ರೆ ಅವರು ಒಕ್ಕಲಿಗ ಸಮಾಜದವರು ಜಸ್ಟಿಸ್, ನಿವೃತ್ತ ನ್ಯಾಯಮೂರ್ತಿಗಳ ಎ ಜೆ ಸದಾಶಿವ ಆಯೋಗ ಅವ್ರದ್ದು ಒಂದು ವರದಿನ ಅವರು ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಮಾಡ್ತಾರೆ. ಧರಮ್ ಸಿಂಗ್ ಅವರು ಮುಖ್ಯಮಂತ್ರಿ ಆದಾಗ ಐದು ಕೋಟಿ ಸಮ್ಮಿಶ್ರ ಸರ್ಕಾರದಲ್ಲಿ ಅನುದಾನ ಕೊಡ್ತಾರೆ. ಸದಾನಂದ ಗೌಡರು ಸಿ ಎಂ ಆದಾಗ ಎರಡ್ ಸಾವಿರದ ಹನ್ನೆರಡರಲ್ಲಿ ಪೂರ್ಣ ಆಗುತ್ತೆ. ಆಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರ್ತಾರೆ, ಅವ್ರು ಮಾಡೋಕ್ಕಾಗಲಿಲ್ಲ. ಕೊನೆಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂತು ಹದಿಮೂರಿಂದ ಹದಿನೆಂಟು.
ಎಚ್ ಆಂಜನೇಯವರು ಅವರು ನಿಜವಾಗ್ಲೂ ದೊಡ್ಡ ಹೋರಾಟಗಾರರು. ನಮ್ಮ ರಾಜ್ಯದಲ್ಲಿ ಅವರು ಅಧಿಕಾರಕ್ಕೆ ಆಸೆ ಪಟ್ಟವರಲ್ಲ. ಎಚ್ ಆಂಜನೇಯನವ್ರ ಹೋರಾಟ ಇದೆಯಲ್ಲ, ನಾವು ನಿಜಕ್ಕೂ ಮೆಚ್ಚಬೇಕಾದ. ಅವರು ಹೋರಾಟ ಮಾಡಿ ಎಚ್ ಆಂಜನೇಯನವರು ಈ ಒಂದು ವರದಿನ ಇದನ್ನ ಮಂಡಿಸಲೇಬೇಕು ಅಂತ ಹೇಳಿ ಅವರು ವರದಿ ಮಂಡಿಸೋದಕ್ಕೆ ಅಲ್ಲಿ ಹೋಗ್ತಾರೆ. ಅಲ್ಲೂ ಕೂಡ ಕೆಲವು ತಾಂತ್ರಿಕ ಕಾರಣದಿಂದ ಅದು ಪೆಂಡಿಂಗ್ ಆಗುತ್ತೆ. ಪೆಂಡಿಂಗ್ ಆದದ್ದು ಯಾರಿಂದ? ಬೋವಿ ಸಮಾಜದವರಿಂದ. ನಾವು ಕೇಳ್ತಾ ಇರೋದು ಮೀಸಲಾತಿ ಅನುಗುಣವಾಗಿ, ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡಿ ಅಂತ ನಾವು ಕೇಳಿದ್ದೀವಿ. ಇದರಲ್ಲಿ ನಮ್ಗೆ ಆರು ಪರ್ಸೆಂಟ್, ನಮಗೆ ನಮ್ಮ ಬಲಗೈ ಸಹೋದರರಿಗೆ ಐದು ಪರ್ಸೆಂಟು, ಬೋವಿ ಸಮಾಜಕ್ಕೆ ಮೂರು ಪರ್ಸೆಂಟು, ಸ್ಪರ್ಶ ಸಮಾಜಕ್ಕೆ ಒಂದು ಪರ್ಸೆಂಟು. ಕರೆಕ್ಟಾಗಿ ಅವರು ಸಮೀಕ್ಷೆ ಮಾಡಿದ್ದಾರೆ, ಅದರಲ್ಲಿ ರಾಜಕೀಯ ಇಲ್ಲವೇ ಇಲ್ಲ. ಆದ್ರೆ ಬೋವಿ ಸಮಾಜದವ್ರು ಹೇಳ್ತಾರೆ, ಏ ಇಲ್ಲ ಇಲ್ಲ, ಯಾವ ಕಾರಣಕ್ಕೂ ಮೀಸಲಾತಿ ನೀವು ಅವ್ರಿಗೆ ಕೊಡಬೇಡಿ, ನೀವು ಪ್ರಮಾಣ ವಚನ ತಗೊಳ್ಳಿ, ಕೊಡಬೇಡಿ ಅಂತ ಹೇಳೋದಕ್ಕೆ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಯಾವ ಕಾರಣಕ್ಕೂ ಅದಕ್ಕೆ ಅವಕಾಶ ಇಲ್ಲ. ಕೊಡಬೇಡಿ ಅಂತ ಹೇಳೋದಕ್ಕೆ ಅದು ಅವ್ರ ಹಕ್ಕಲ್ಲ, ಅವ್ರ ಹಕ್ಕು ಏನಿದೆ ಕೇಳಿ, ಅವ್ರ ಜನಸಂಖ್ಯೆ ಅನುಗುಣವಾಗಿ ಅವ್ರು ತಗೊಳ್ಳಿ, ನಮ್ಮದು ತೊಂದರೆ ಇಲ್ಲ. ಈಗ ನಮ್ಗೆ ಅವರು ತೊಂದರೆ ಕೊಟ್ಕೊಂಡು ನಿರಂತರವಾಗಿ ಹೋಯ್ತಾ ಇದ್ದಾರೆ. ಈ ನಮ್ಮ ಸಂಘಟನೆಗಳನ್ನ ನಾವು ಭಾಳ ವ್ಯವಸ್ಥಿತವಾಗಿ ನಾವೆಲ್ಲ ಬಲಪಡಿಸ್ಕೊಂಡು ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೋದಾಗ ನಮಗೆ ಸಮಾಜದ ಸರ್ಕಾರದ ಸವಲತ್ತುಗಳಿರ್ಬೋದು, ಇನ್ನೊಂದಿರ್ಬೋದು, ಎಲ್ಲ ನಮ್ಮ ಮನೆ ಬಾಗಿಲು ತಲುಪೋ ಅಂತ ಒಂದು ವ್ಯವಸ್ಥೆ ರಾಜ್ಯ ಸರ್ಕಾರಗಳು ಮಾಡ್ತಾ ಮಾಡೋ ಅಂತ ಒಂದು ವ್ಯವಸ್ಥೆನ ಅವ್ರು ಮಾಡಬೇಕಾಗುತ್ತೆ. ಆದರೂ ನಾವು ನಮ್ಮ ಸಂಘದ ಅಧ್ಯಕ್ಷರಾದಂಥ ಸ್ವಾಮಿಯವರು ಹೇಳಿದ್ರು ಒಂದು ಮಾತು, ನಾವು ಕಾಂಗ್ರೆಸ್ನ ಹೆಚ್ಚಿನ ರೀತಿಯಲ್ಲಿ ಬೆಂಬಲಿಸ್ಕೊಂಡ್ ಬಂದಿದ್ದೀವಿ. ಈಗ ಮಾನ್ಯ ಸಿದ್ದರಾಮಯ್ಯನವರು ಇದ್ದಾರೆ, ಯಾಕೆ ಮಾಡಬಾರ್ದು? ಮೂವತ್ನಾಲ್ಕು ಜನ ಸಂಪುಟದಲ್ಲಿ ಮಿನಿಸ್ಟರ್ ಇದ್ದಾರೆ. ನಮ್ಮ ಜನಾಂಗದಲ್ಲಿ ಕೆ ಎಚ್ ಮುನಿಯಪ್ಪ ಅವರು, ಆರ್ ಬಿ ತಿಮ್ಮಾಪುರ ಅವರು ಇದ್ದಾರೆ. ಕೂತ್ಕೊಂಡು ಇದನ್ನ ವರದಿ ಮಂಡಿಸಿ ಹೇಳಿ ಒತ್ತಾಯ ಮಾಡಿ ಯಾಕೆ ಮಾಡಬಾರ್ದು? ಅವ್ರು ನಾವು ಅವರೊಬ್ರು ನಾವೊಬ್ರು ಐದ ನಾಯಕರು ಅಂತ ಹೇಳಿ ನಾವೆಲ್ಲ ಬೆಂಬಲ ಕೊಟ್ಟಿದ್ದೀವಿ. ಈ ನಿಟ್ಟಿನಲ್ಲಿ ದಯಮಾಡಿ ಅವರು ಅದನ್ನು ಈ ಒಂದು ವ್ಯವಸ್ಥೆನ ಅವರು ಮಾಡಿದ್ರೆ ಇದೆಲ್ಲ ಮುಂದಿನ ದಿನಗಳಲ್ಲಿ ಮುಂದಿನ ಮಕ್ಕಳ ಒಂದು ಭವಿಷ್ಯ ದೃಷ್ಟಿಯಿಂದ ಇವೆಲ್ಲ ಒಳ್ಳೇದಾಗುತ್ತೆ ಇದು. ಅದರಿಂದ ನಾವೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡು ಭಾಳ ವ್ಯವಸ್ಥಿತವಾಗಿ ನಿಂತ್ಕೊಂಡು ನಾವೆಲ್ಲ ಸಂಘಟನೆ ಮಾಡಿ ತಾವೆಲ್ಲ ಬೆಳಿಗ್ಗೆಯಿಂದನೇ ಹೆಚ್ಚು ಕಡಿಮೆ ಎಂಟು ಗಂಟೆಯಿಂದನೇ ತಾವೆಲ್ಲ ಬಂದಿದ್ದೀನಿ. ಇದು ನಿಜಕ್ಕೂ ಕೂಡ ಈ ನಮ್ಮ ಬಲ ಎ ಜೆ ಸದಾಶಿವ ಆಯೋಗದ ವರದಿ ಜಾರಿಯಾಗುತ್ತೆ, ನಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ. ಆದ್ರೆ ನಮ್ಮ ಎಲ್ಲ ಗ್ರಾಮಾಂತರ ಪ್ರದೇಶದಿಂದ ಎ ಜೆ ಸದಾಶಿವ ಆಯೋಗದ ವರದಿ ಜಾರಿಯಾಗಲಿ, ಎ ಜೆ ಸದಾಶಿವ ವರದಿ ಜಾರಿಯಾಗಲಿ, ಮಾದಿಗರ ಹೋರಾಟಕ್ಕೆ, ಮಾದಿಗರ ಹೋರಾಟಕ್ಕೆ, ಒಳಮಿ ಆದಿಜಾಂಬವ ಸಂಘಕ್ಕೆ, ಬಾಬು ಜಗಜೀವನರಾಮ್ ಸಂಘಗಳ ಒಕ್ಕೂಟಕ್ಕೆ, ಮಾದಾರ ಚೆನ್ನಯ್ಯ ವಿಚಾರ ವೇದಿಕೆಗೆ ಎ ಜೆ ಸದಾಶಿವ ಆಯೋಗದ ವರದಿ ಜಾರಿಯಾಗಲಿ, ಎ ಜೆ ಸದಾಶಿವ ಆಯೋಗದ ವರದಿ ಜಾರಿಯಾಗಲಿ, ಬಾಬು ಜಗಜೀವನರಾಮ್ ಸಂಘಟನೆಗಳ ಒಕ್ಕೂಟಕ್ಕೆ, ತಾಲೂಕು ಬಾಬು ಜಗಜೀವನರಾಮ್ ಸಂಘಕ್ಕೆ.
ಆದಿಜಾಂಬವ ಜನಾಂಗ ಸಂಘಕ್ಕೆ ಮಾದರ ನಿರ್ಣಯ ವಿಚಾರ ವೇದಿಕೆಗೆ.
ಜೈ ಮಾದಿಗ, ಜೈ ಮಾದಿಗ. ಬಂಧುಗಳೇ, ಇವತ್ತಿನ ದಿನ
ಸರ್, ಎರಡು ನಿಮಿಷ, ನಮ್ಮ ವಕೀಲರು ಮಾತಾಡ್ತಾರೆ ಸರ್.
ಇಷ್ಟು ದೊಡ್ಡ ಮಟ್ಟದಲ್ಲಿ ಜನಸಂಖ್ಯೆ ಸೇರಿರೋದನ್ನು ನೋಡಿ ನನಗೆ ಬಹಳ ಸಂತೋಷ ಆಯಿತು.
ಎರಡು ನಿಮಿಷ ಸರ್ ಆಗೋಯ್ತು.
ಬಹುಶಃ ಗೊತ್ತಿಲ್ಲ, ಎಲ್ಲಾ ತಾಲೂಕ್ ಹೆಡ್ ಕ್ವಾರ್ಟರ್ಸ್ಗಳಲ್ಲೂ ನಿಮ್ಗೆ ಗೊತ್ತಿರ್ಲಿ, ನಿನ್ನೆ ನರಸೀಪುರದಲ್ಲಿ ಮಾಡಿದ್ದಾರೆ, ಅದ್ದೂರಿಯಾಗಿ ಮಾಡಿದ್ದಾರೆ. ನೀವು ನಾರ್ತ್ ಕರ್ನಾಟಕ, ಉತ್ತರ ಕರ್ನಾಟಕಕ್ಕೆ ಹೋದ್ರಂತೂ ಇಪ್ಪತ್ತೈದು ಸಾವಿರ ಜನ ಸೇರಿದ್ದಾರೆ. ಆಮೇಲೆ ಇದಕ್ಕೆ ಯಾರ್ದು ನಾಯಕತ್ವಗಳೇನಿಲ್ಲ, ಸ್ವಾಭಿಮಾನದ ಮಾದಿಗರು ಎದ್ದಿ ಹೋರಾಟ ಮಾಡ್ತಾ ಇರೋದು. ಅದಕ್ಕೆ ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಮೈಸೂರಿನಲ್ಲಿ ವಕೀಲರದ್ದು ಒಂದು ಗುಂಪು ಮಾಡಿ ಆಗ್ಲೇ ಮೈಸೂರು, ಮಂಡ್ಯ, ಚಾಮರಾಜನಗರ ಎಲ್ಲ ಕಡೆ ಮುಗಿಸಿದೀವಿ. ಇನ್ ನೆಕ್ಸ್ಟ್ ಕೊಡಗು, ಹಾಸನ ಮುಗಿಸ್ಕೊಂಡು ಬರ್ತೀವಿ. ಆದ್ರೆ ನಮಗೊಂದು ಸಂತೋಷ ಆಗ್ತಾ ಇರೋದೇನಪ್ಪಾ ಅಂತಂದ್ರೆ, ಬಹುಶಃ ಇದಲ್ಲೇ ಇದೇ ಮೊದಲನೇ ಬಾರಿಗೆ ಯಾವುದು ರಾಜಕೀಯದ ನೇತೃತ್ವ ಇಲ್ಲದೆ ಸ್ವಯಂ ಪ್ರೇರಿತ ಸಮಾಜದವರು ಒಕ್ಕಲಿನಿಂದ ಎದ್ದು ಬಂದು ಈ ಹೋರಾಟ ಮಾಡ್ತಾ ಇರೋದು. ಈ ಹೋರಾಟ ಯಾಕೆ ಮಾಡ್ತಾ ಇದ್ದೀರಾ? ಇದು ಅರ್ಥ ಆಗ್ಬೇಕು. ವಿದ್ಯಾವಂತರುಗಳು ಕೇಳಿಸ್ಕೊಳ್ಳಿ, ನಾಳೆ ದಿನ ನಿಮಗೆ ಈ ಪ್ರಶ್ನೆಗಳನ್ನ ಬೇರೆಯವ್ರು ಕೇಳ್ತಾರೆ. ಈ ಹೋರಾಟನ ನೀವು ಯಾಕೆ ಮಾಡ್ತಾ ಇದ್ದೀರಾ? ನೋಡಿ, ಕಾನೂನಿನಲ್ಲಿ ಇವತ್ತಿನ ದಿನ ರಕ್ತ ಹಂಚ್ಕೊಂಡಂತ ಅಣ್ಣ ತಮ್ಮದಿರೇನೆ ಭಾಗ ತಗೋಬಹುದು ಅಪ್ಪನ ಆಸ್ತಿಗೆ ಅಂತ ಕಾನೂನಿದೆ, ಸರಿ ತಾನೆ? ಕಾನೂನಲ್ಲೇನೆ ಅಪ್ಪನ ಅಪ್ಪ ಅಮ್ಮನ ರಕ್ತ ಹಂಚ್ಕೊಂಡು ಹುಟ್ಟಿರೋರ್ಗೆ ಭಾಗ ಇರ್ಬೇಕಾದ್ರೆ ಪರಿಶಿಷ್ಟರಿಗೆ ಸೇರ್ಬೇಕಾದಂತ ಹದಿನೆಂಟು ಪರ್ಸೆಂಟ್ ನಲ್ಲಿ ವಲಯ, ಮಾದಿಗ, ಬೋವಿ ಇವ್ರಿಗೆ ಭಾಗ ಭಾಗ ಇರೋದು ಬೇಡವಾ? ಎಸ್. ಇಲ್ಲಿ ತನಕ ಏನಾಗ್ತಾ ಇತ್ತು ಅಂತ ಅಂದ್ರೆ, ಈ ಭಾಗನ ಯಾರು ಗುರುತು ಮಾಡಿ ಕೊಡ್ತಾ ಇರ್ಲಿಲ್ಲ. ಯಾರು ಬಲಶಾಲಿಗಳು ಅವರು ದೊಡ್ಡ ಮಟ್ಟದಲ್ಲಿ ನುಂಗ್ಕೋತಿದ್ರು. ಈ ಮಾದಿಗ ಸಮಾಜ, ಬಡಪಾಯಿ ಸಮಾಜ ರಾಜ್ಯದಲ್ಲೇ ಈ ರಾಜ್ಯದಲ್ಲೇ ಜನಸಂಖ್ಯೆಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದ್ರೂ ಸಹ ಎಲ್ಲೋ ಒಂದ್ ಕಡೆ ಷಡ್ಯಂತ್ರ ಮಾಡಿ, ಕುತಂತ್ರ ಮಾಡಿ ಆ ಭಾಗನ ಇವ್ರದ್ನು ಕೂಡ ಬೇರೆಯವರು ನುಂಗಿ ನೀರು ಕುಡಿತಾ ಇದ್ರು. ಇದಕ್ಕೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಸುಪ್ರೀಂ ಕೋರ್ಟ್, ಉಚ್ಚ ನ್ಯಾಯಾಲಯದ ಬಗ್ಗೆ ಗೊತ್ತಿದ್ದ ಸಾಕಷ್ಟು ಜನಕ್ಕೆ, ವಿದ್ಯಾವಂತ ಹುಡುಗರಿಗೆ ಎಲ್ಲ ಗೊತ್ತಿರುತ್ತೆ. ಅಲ್ಲಿ ಚಿನ್ನಯ್ಯ ಅನ್ನೋರ್ ಕೇಸ್ನಲ್ಲಿ ಉಚ್ಚ ನ್ಯಾಯ ನ್ಯಾಯಾಲಯ ನಮ್ಮ ಮೈ ನಮ್ಮ ಕರ್ನಾಟಕದ ಸಂತೋಷ್ ಹೆಗಡೆ ಅವರ ನೇತೃತ್ವದ ಕೋರ್ಟು ಈ ಒಳ ಮೀಸಲಾತಿನ ಕೊಡಕ್ ಬರಲ್ಲ ಅಂತ ಹೇಳ್ಬಿಡ್ತು. ಎಷ್ಟು ಜನ ಜಡ್ಜು? ಐದು ಜನ. ಎರಡ್ ಸಾವಿರದ ಹನ್ನೆರಡರಲ್ಲಿ. ಅದಾದ್ಮೇಲೆ ಏನಾಗೋಯ್ತು, ಮತ್ತೆ ಗೊಂದಲ ಸ್ಟಾರ್ಟ್ ಆಗೋಯ್ತು. ಯಾಕೆಂತಂದ್ರೆ ಚಿನ್ನಯ್ಯನ್ಗಿಂತ ಇದು ಹಿಂದೆ ಆಂಧ್ರ ಪ್ರದೇಶದಲ್ಲಿ ಒಳ ಮೀಸಲಾತಿ ಮಾಡಬಹುದು ಅಂತ ಕಾನೂನು ರಚನೆ ಆಗಿತ್ತು. ಅಲ್ಲಿ ಕೋರ್ಟ್ಗೆ ಹೋದ್ರು, ಅಲ್ಲಿ ಕೋರ್ಟು ಕೊಡ್ಬೋದು ಅಂತ ಹೇಳಿತ್ತು. ಅದನ್ನ ವಿರೋಧಿಸಿ ಇವರು ಸುಪ್ರೀಂ ಕೋರ್ಟ್ಗೆ ಹೋದಾಗ ಇ ವಿ ಚಿನ್ನಯ್ಯ ಅವರ ನೇತೃತ್ವದಲ್ಲಿ ಸಂತೋಷ್ ಹೆಗಡೆ ಅವರ ಐದು ಸದಸ್ಯರ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯದ ಪೀಠ ಒಳಗಡೆ ಹಂಗೆ ಇದಕ್ಕೆ ಪಂಜಾಬ್ ಇಂದನೂ ಕೂಡ ಇದಕ್ಕೆ ಅರ್ಜಿ ಹಾಕೊಂಡು ಬಂದಿದ್ರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜಸ್ಟಿಸ್ ಅರುಣ್ ಮಿಶ್ರಾ ಅನ್ನಂತವರು ಅವರ ನೇತೃತ್ವದ ಸುಪ್ರೀಂ ಕೋರ್ಟ್ ಪೀಠ ಐದು ಸದಸ್ಯರ ಪೀಠದ ಮುಂದೆ ಬಂತದು. ಆ ಅರುಣ್ ಮಿಶ್ರಾ ಅನ್ನಂತವ್ರ ಪೀಠಕ್ಕೆ ಬಂದಾಗ ಅವ್ರೇನ್ ಹೇಳಿದ್ರು, ಒಳ ಮೀಸಲಾತಿ ಕೊಡ್ಬೋದು, ಆದ್ರೆ ಕೊಡಬಾರ್ದು ಅಂತ ಸಂತೋಷ್ ಹೆಗಡೆ ಅವರ ಐದು ಸದಸ್ಯರ ಪೀಠನೂ ಹೇಳಿರೋದ್ರಿಂದ, ನಮ್ದು ಐದು ಸದಸ್ಯರ ಪೀಠ ಆಗಿರೋದ್ರಿಂದ ಇದು ದೊಡ್ಡ ಮಟ್ಟದ ಪೀಠನ ಮಾಡಿ ಅಲ್ಲಿ ಇದ್ರ ಬಗ್ಗೆ ವಿಮರ್ಶೆ ಮಾಡಿ ತೀರ್ಮಾನ ಮಾಡಬೇಕು ಅಂತ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅರುಣ್ ಮಿಶ್ರಾ ಅವರ ಪೀಠ ಅದನ್ನ ರೆಕಮೆಂಡ್ ರೆಕಮೆಂಡ್ ಮಾಡುತ್ತೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ, ಇದು ದೊಡ್ಡ ಬೆಂಚ್ ಮಾಡಿ ಅಲ್ಲಿ ಇತ್ಯರ್ಥ ಆಗ್ಬೇಕು ಅಂತ. ಆ ರೆಕಮೆಂಡೇಶನ್ ಅನ್ವಯ ಏಳು ಸದಸ್ಯರ ಪೀಠ ರಚನೆ ಆಗುತ್ತೆ. ಸಂತೋಷ್ ಹೆಗಡೆ ಅವ್ರದ್ದು ಎಷ್ಟು ಜನದ ಪೀಠ, ಅರುಣ್ ಮಿಶ್ರಾ ಅವ್ರದ್ದು ಎಷ್ಟು? ಅದಾದ್ಮೇಲೆ ಏಳು. ಅರುಣ್ ಮಿಶ್ರಾ ಅಂತಾರೆ ಅವರು ಐದು ಸದಸ್ಯರು ಹಿಂಗ ಕೊಟ್ಟಿರೋದ್ರಿಂದ ನಾವು ವಿರುದ್ಧ ಕೊಡಕ್ ಬರಲ್ಲ, ಇದು ದೊಡ್ಡ ಬೆಂಚ್ ಕಳಿಸ್ಬೇಕು ಅಂತ ಏಳು ಸುಪ್ರೀಂ ಕೋರ್ಟ್ ಜಡ್ಜಸ್, ಅದರಲ್ಲಿ ಚೀಫ್ ಜಸ್ಟಿಸ್ ಚಂದ್ರಚೂಡ್ ಅವರ ನೇತೃತ್ವದಲ್ಲಿ ಈ ಒಂದು ಪೀಠ ರಚನೆ ಆಗಿ ಸುದೀರ್ಘವಾದಂತ ವಾದ ವಿವಾದಗಳನ್ನ ಕೇಳಿ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇವಾಗ ನಾವೆಲ್ಲಿದ್ದೀವಿ? ಆಗಸ್ಟ್ ಸೆಪ್ಟೆಂಬರ್ ಇಲ್ಲಿದ್ದೀವಿ. ಬರೀ ಒಂದೇ ತಾರೀಕು ಆಗಸ್ಟ್ ನಲ್ಲಿ ಏಳು ಸದಸ್ಯರ ಸರ್ವೋಚ್ಚ ನ್ಯಾಯಾಲಯ ಹೇಳ್ತು, ಸಂತೋಷ್ ಹೆಗಡೆ ಅವರು ಮಾಡಿದಂತ ತೀರ್ಪು ತಪ್ಪು, ಒಳ ಮೀಸಲಾತಿ ಕೊಡೋದ್ರಲ್ಲಿ ಯಾವುದೇ ತರದ ಸಂವಿಧಾನದ ಅಡಕು ತೊಡಕುಗಳಿಲ್ಲ, ಕೊಡ್ಬೋದು ಅಂತ ಹೇಳ್ತು. ಇದು ಐತಿಹಾಸಿಕ. ಇನ್ನು ಹಂಚಕ್ಕೆ ಸುಪ್ರೀಂ ಕೋರ್ಟ್ ಏನ್ ಹೇಳ್ತು, ಹಂಚೋಕ್ಕಿಂತ ಮೊದಲೇ ಅಂತಂತ ರಾಜ್ಯಗಳಲ್ಲಿ ಸರ್ವೆ ಮಾಡಿರ್ಬೇಕು, ಯಾವ್ಯಾವ ಜನಸಂಖ್ಯೆ ಎಷ್ಟೆಷ್ಟಿದೆ, ಆ ಜನಸಂಖ್ಯೆದ ಆರ್ಥಿಕ ಸ್ಥಿತಿಗಳೇನಿದೆ, ಆ ಸಮಾಜದವರು ಕೆಲಸಗಳು ಕಾರ್ಯಗಳು ಎಷ್ಟೆಷ್ಟು ಸಿಕ್ಕಿದೆ ಸರ್ಕಾರ ಇದರಲ್ಲಿ, ಇದನ್ನೆಲ್ಲ ವಿಮರ್ಶೆ ಮಾಡಿ ಮಾಡ್ಬೇಕು ಅನ್ನೋಂಥದ್ದು ನಮ್ದು ಒಂದು ಆಯೋಗ ಆಗಿತ್ತು. ಯಾವ ಆಯೋಗ ಅದು?
ಕರೆಕ್ಟ್. ಸದಾಶಿವ ಆಯೋಗ ಎರಡ್ ಸಾವಿರದ ಎರಡರಲ್ಲಿ ರಚನೆ ಆಗಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಕೊಟ್ಬಿಟ್ಟಿತ್ತದು ರಿಪೋರ್ಟು. ಆದ್ರೆ ಅದು ಚಾಲು ಮಾಡಕ್ಕೆ ಬರ್ಲಿಲ್ಲ. ಯಾಕೆ ಅಂತಂದ್ರೆ ಎರಡ್ ಸಾವಿರದ ಎರಡರಲ್ಲಿ ಈ ಚಿನ್ನಯ್ಯನವ್ರದ್ದು ಕೇಸು ಅದಕ್ಕೆ ಅಡಕಾಗಿತ್ತು, ಅದಕ್ಕೆ ತೊಡಕಾಗಿತ್ತು. ಸುಪ್ರೀಂ ಕೋರ್ಟ್ ಹೇಳ್ತು, ರಾಜಕೀಯವಾಗಿ ಈ ಒಳ ಮೀಸಲಾತಿನ ಹಾಗೆ ಕೊಡಕ್ ಬರಲ್ಲ, ಎಲ್ಲ ಯಾವ್ಯಾವ ರಾಜ್ಯಗಳಲ್ಲಿ ಕಾನೂನಾತ್ಮಕವಾಗಿ ಈ ಭಾಗಗಳನ್ನು ಮಾಡಿರ್ತಾರೆ, ಅಂತರ್ರಾಜ್ಯಗಳಲ್ಲಿ ಸೈಂಟಿಫಿಕ್ ಆಗಿ ಎಲ್ಲೆಲ್ಲಿ ಜನಸಂಖ್ಯೆ ಆಧಾರದಲ್ಲಿ ಒಳ ಮೀಸಲಾತಿನ ಜಾರಿಗೆ ಏನೋ ತರಬಹುದು ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಸೊ ನಮ್ಗೆ ಈಗ ನಿಮ್ಗೆಲ್ಲ ಗೊತ್ತಿರ್ಲಿ, ಬಿಜೆಪಿ ಸರ್ಕಾರದಲ್ಲಿ ಹದಿನೆಂಟು ಪರ್ಸೆಂಟ್ ಏನಿತ್ತು ಅದ್ರಲ್ಲಿ ಸದಾಶಿವ ಬಂಡದವ್ರಿಗೆ ಅಂದಿಟ್ರು. ಬಿಜೆಪಿ ಸರ್ಕಾರ ಏನ್ ಮಾಡ್ತಿದ್ದು, ಜಾಸ್ತಿ ಮಾಡ್ತಿ ಇದನ್ನ, ಈ ಪರಿಶಿಷ್ಟ ಮೀಸಲಾತಿನ ಜಾಸ್ತಿ ಮಾಡಿ ಮಾದಿಗರದ ಆರಕ್ಕೆ ಉಳ್ಕೋತು, ವಲಯ ರೈತಗೆ ಐದು ವಲಯಕ್ಕೆ ತಗೊಂಡೋಯ್ತು, ಬೋವಿ ಲಂಬಾಣಿಗಳಿಗೆ ನಾಲ್ಕಕ್ಕೆ ತಗೊಂಡೋಯ್ತು, ಇನ್ನಿದ್ದ ಹಂಗೆ ಉಳ್ಕೋತು, ಹದಿನೇಳಕ್ಕೆ ರೈಸ್ ಆಯ್ತದು. ಇನ್ನು ಟ್ರೈಬ್ಗೆ ಆದೇಶನ ಯಥಾವತ್ತಾಗಿ ಜಾರಿ ಮಾಡಬೇಕು ಅಂತ ಆಗ್ರಹಿಸ್ತಾ ಮತ್ತೊಂದ್ಸರಿ ನಿಮ್ಮೆಲ್ಲರಿಗೂ ಇಷ್ಟು ದೊಡ್ಡ ಮಟ್ಟದಲ್ಲಿ ಸೇರಿರೋದಕ್ಕೆ ಅಭಿನಂದನೆ ಸಲ್ಲಿಸ್ತಾ, ತಹಸೀಲ್ದಾರ್ ಅವ್ರಿಗೂ ಏನಾಗ್ತಾ ಇದೆ ಅನ್ನೋದೇನೋ ಇತ್ತು ಅಂತ ಅಂದ್ರೆ ದಯವಿಟ್ಟು ನೀವೇನು ಸುಪ್ರೀಂ ಕೋರ್ಟ್ ಚಂದ್ರಚೂಡ್ ಅವರ ಜಡ್ಜ್ಮೆಂಟ್ ಪ್ರಕಾರ ಇದೆ ಆ ತರ ಸೌಕರ್ಯಗಳನ್ನು ಹಂಚಂಗಿರ್ಬೇಕು. ಮುಂದಿನ ದಿನದಲ್ಲಿ ನೀವು ಈ ಪರಿಶಿಷ್ಟ ಜಾತಿನಲ್ಲಿ ಹಂಚಂತದ್ನ ನಾವು ಪಟ್ಟಿಗಳನ್ನ ತಗೋತಾ ಇರ್ತೀವಿ. ಆರ್ ಪರ್ಸೆಂಟ್ ಏನಿದೆ ಸದಾಶಿವ ಆಯೋಗದ ಪ್ರಕಾರ, ಆ ಪ್ರಕಾರ ಇಲ್ಲಿರುವಂತ ಎಲ್ಲ ಮಾಧ್ಯಮಗಳಿಗೆ ಆರ್ ಪರ್ಸೆಂಟ್ ಅಲ್ಲಿ ಹಂಚಿಕೆ ಆಗಂತದ್ ಆಗ್ಬೇಕು. ತಿರ್ಗಾ ಏನಾದ್ರು ಗೋಚರ ಆಯ್ತು ಅಂತಂದ್ರೆ ಮಾಡಿದಂತ ಅಧಿಕಾರಿಗಳ ವಿರುದ್ಧನೇ ಕ್ರಮ ಧ್ವನಿ ಎತ್ತುತ್ತೀವಿ. ಇದು ನಿಮ್ಮ ಬಹಳ ಗೌರವಪೂರ್ವಕವಾದ ಮನವಿ. ಆದ್ರೆ ಸಮಾಜಕ್ಕೆ ಇಷ್ಟು ವರ್ಷಗಳಿಂದ ಅನ್ಯಾಯ ಆಗಿರೋದು ಮುಂದೆ ಆಗಬಾರ್ದು, ಅದು ನಿಮ್ಮ ಮುಖೇನ ಮನವಿ ಮಾಡ್ತೀವಿ. ಆದೇಶದ ಬೇಕಾದ್ರೆ ನಾನು ನಿಮ್ಗೆ ಕಳ್ಸ್ಕೊಡ್ತೀನಿ. ಮಾದಿಗ ಅಂತ ಎಂಟ್ರಿ ಮಾಡಿ ಅದನ್ನ ನಾಳೆ ಕಳ್ಸ್ಕೋಣ. ಇಲ್ಲೇನಾಗಿದೆ, ಮಾದಿಗ ಅಂತ ಅಂದ್ರೆ ಅದನ್ನು ಆದಿ ಕರ್ನಾಟಕ ಅಂತ ಜೋಡಿಸ್ಬಿಟ್ಟು ಮಾದಿಗರು ಇನ್ನೂ ದೊಡ್ಡ ಸಂಖ್ಯೆ ಇದೆ. ಇಷ್ಟೆಲ್ಲ ಅಡ ತೊಡಕು ಅಡಕು ತೊಡಕುಗಳ ಮಧ್ಯೆನೇ ನಂಬರ್ ಒನ್ ಸ್ಥಾನದಲ್ಲಿದೆ. ಇದೆಲ್ಲ ಕ್ಲಿಯರ್ ಆಗ್ಬಿಟ್ರೆ ಇನ್ನೂ ದೊಡ್ಡ ಮಟ್ಟ ಕೊಡೋಗುತ್ತೆ. ಹಾಗಾಗಿ ದಯವಿಟ್ಟು ಇನ್ಸ್ಟ್ರಕ್ಷನ್ಸ್ ಕೊಡಿ, ಜಾತಿ ಪ್ರಮಾಣ ಪತ್ರದಲ್ಲಿ ಮಾದಿಗ ಅಂತ ಎಂಟ್ರಿ ಮಾಡಪ್ಪ, ಯಾರ್ಯಾರು ಸಬ್ ಕುಲ ಕ್ಯಾಸ್ಟ್ಗಳಿದೆ, ಯಾಕಂದ್ರೆ ನೂರೊಂದು ಜಾತಿ ಇದೆ ಈ ರಾಜ್ಯದಲ್ಲಿ, ಯಾವ್ಯಾವ ಜಾತಿ ಅನ್ನೋದು ಸ್ಪಷ್ಟವಾಗಿ ಎಂಟ್ರಿ ಮಾಡಿ ಅಂತ ಡೈರೆಕ್ಷನ್ ಕೊಡಿ ಅಂತ ಕೇಳ್ತಾ, ಸಮಾಜದ ಈ ನಂಜನಗೂಡು ತಾಲೂಕಿನ ಎಲ್ಲ ಹಿರಿಯರು ನಿಮ್ಗೆ ಮನವಿ ಪತ್ರ ಕೊಡ್ತಾರೆ.
ಆಯ್ತಾ? ಕೌನ್ಸಿಲರ್ ಕೊಟ್ಟಾಯ್ತಾ? ಬನ್ನಿ ಈ ಕಡೆಗೆ.